ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಮತ್ತೆ ವೀಕೆಂಡ್ ಬಂದಿದೆ, ಮತ್ತೆ fundamental analysis ಬಗ್ಗೆ ಒಂದಷ್ಟು ವಿಷಯವನ್ನು ತಿಳ್ಕೊಳ್ಳುವಂತ ಸಮಯ ಬಂದಿದೆ. ಇವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಈ ಒಂದು ರೇಷಿಯೋನ ಬಳಸ್ತಾರೆ. ಆದರೆ ನಾವು ಕೆಲವು ಕಡೆ ಈ ರೇಷಿಯೋನ ಬಳಸಿದ್ರೆ ಖಂಡಿತ ನಮ್ಗೆ ಸರಿಯಾದ ನಿರ್ಧಾರವನ್ನ ತಗೊಳ್ಳೋದಕ್ಕಾಗೋದಿಲ್ಲ. ಯಾವ ರೇಷಿಯೋ ಯಾಕೆ ಹೀಗೆ, ಹಾಗಾದ್ರೆ ಬೇರೆ ಯಾವ ರೇಷಿಯೋ ಚೆಕ್ ಮಾಡಬೇಕು, ಈ ಎಲ್ಲ ವಿಷಯದ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಹಾಗೆ ಮುಂದುವರಿಯುವ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯಾವ್ದಾದ್ರು ಸ್ಟಾಕ್ ಅನ್ನು ಮೆನ್ಷನ್ ಮಾಡಿದ್ರೆ ಅದ್ಯಾವುದನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ educational ಪರ್ಪಸ್ ನಾನು ಈ ವಿಡಿಯೋನ ಮುಂದೆ ತರ್ತಾ ಇದ್ದೀನಿ. ಹಾಗೆ ಇಲ್ಲಿವರೆಗೂ ನೀವೇನಾದ್ರೂ ನಮ್ಮ S M K updates WhatsApp channel ಅನ್ನ ಜಾಯ್ನ್ ಆಗಿಲ್ಲ ಅಂತಂದ್ರೆ ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಹಾಗೂ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಇದೆ. ಇನ್ ಕೇಸ್ ಜಾಯ್ನ್ ಆಗಿಲ್ಲ ಅಂತಂದ್ರೆ ಜಾಯ್ನ್ ಆಗಿ, ಈ ಲಿಂಕ್ ಗಳನ್ನೇ ಬಳಸ್ಕೊಂಡು ಜಾಯ್ನ್ ಆಗಿ, ಬೇರೆ ಯಾವುದೇ ಲಿಂಕ್ ಅನ್ನು ಬಳಸ್ಕೊಳ್ಬೇಡಿ, ಯಾಕಂದ್ರೆ ಫೇಕ್ ಚಾನಲ್ಗಳು ಕೂಡ ಇರ್ತವೆ. ಇಲ್ಲಿದೆ ನೋಡ್ಬೋದು ನಮ್ಮ ಅಫಿಷಿಯಲ್ ಚಾನಲ್ ಲಿಂಕ್, ಈ ಲಿಂಕ್ ಅನ್ನ ಬಳಸ್ಕೊಂಡು ಜಾಯ್ನ್ ಆಗಿ. ಇನ್ ಕೇಸ್ ಈ ಚಾನಲ್ ಅನ್ನ ಹೊರತುಪಡಿಸಿ ಬೇರೆ ಯಾವ್ದಾದ್ರು ಚಾನಲ್ ಅಲ್ಲಿ ಇದ್ರೆ ಖಂಡಿತ ಅಂತ ಕಡೆಯಿಂದ ಎಕ್ಸಿಟ್ ಆಗಿ, ಅದ್ಯಾವುದು ನಮಗೆ ಸಂಬಂಧಪಟ್ಟಂತ ಚಾನಲ್ ಅಲ್ಲ. ಯಾಕಂದ್ರೆ ಹಲವು ಲೋಗೋ ಹಾಗೂ ನೇಮ್ ಅನ್ನು ಬಳಸ್ಕೊಂಡು ಫೇಕ್ ಚಾನಲ್ಗಳು ಇರ್ತವೆ, ಹಾಗೆ ಫೇಕ್ ಗ್ರೂಪ್ ಗಳಿರ್ತವೆ. ಅಂತವರಿಂದ ಎಕ್ಸಿಟ್ ಆಗಿ, ಅವ್ಯಾವುದು ನಮಗೆ ಸಂಬಂಧಪಟ್ಟಂತವಲ್ಲ. ಹಾಗಾದ್ರೆ fundamental analysis ನ ಹನ್ನೆರಡನೇ ವಿಡಿಯೋದಲ್ಲಿ ಯಾವ ಟಾಪಿಕ್ ಬಗ್ಗೆ ನಾವು ತಿಳ್ಕೊಳಕ್ ಹೋಗ್ತಾ ಇರೋದು, ಆ ಟಾಪಿಕ್ ಯಾವುದು ಅಂತ ನೋಡೋದಾದ್ರೆ P E ratio. Almost ಪ್ರತಿಯೊಬ್ಬರಿಗೂ ಕೂಡ P E ratio ಗೊತ್ತಿದೆ. ಅದನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದು ಗೊತ್ತಿಲ್ಲದೆ ಇರಬಹುದು, ಬಟ್ P E ratio ಬಗ್ಗೆ ಅಂತೂ ಗೊತ್ತಿದೆ. ಯಾಕಂದ್ರೆ ಎಲ್ಲ ಕಡೆ ರೆಡಿಮೇಡ್ P E ratio ಸಿಕ್ಬಿಡುತ್ತೆ. ಹಾಗಾಗಿ ಎಲ್ರಿಗೂ P E ರೇಷಿಯೋದ ಮೇಲೆ ಒಂದಷ್ಟು ತಿಳುವಳಿಕೆ ಇದ್ದೇ ಇದೆ. ಜೊತೆಗೆ ಯಾವುದೇ ಒಂದು ಕಂಪನಿ ಅನಾಲಿಸಿಸ್ ಮಾಡ್ಬೇಕಾದ್ರೆ ಇಮಿಡಿಯೇಟ್ಲಿ ತುಂಬಾ ಜನ ನೋಡೋದು P E ರೇಷಿಯೋನ. ಇವತ್ತಿನ ವಿಡಿಯೋದಲ್ಲಿ ನಾನು P E ರೇಷಿಯೋನ ಬಳಸಿದ್ರೆ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದು ಸ್ಪೆಸಿಫಿಕ್ sectors ಅಲ್ಲಿ, ಎಲ್ಲ sectors ಅಲ್ಲ, ಕೆಲವು sectors ಅಲ್ಲಿ P E ರೇಷಿಯೋನ ಬಳಸಬಾರದು ವ್ಯಾಲ್ಯೂಯೇಷನ್ ಚೆಕ್ ಮಾಡ್ಲಿಕ್ಕೆ. ಇನ್ ಕೇಸ್ ನೀವು P E ರೇಷಿಯೋನ ಆ sectors ಅಲ್ಲಿ ಬಳಸಿದ್ರೆ ಅಥವಾ ಆ ಸ್ಟಾಕ್ ಗಳಲ್ಲಿ ಬಳಸಿದ್ರೆ ನಿಮಗೆ ರಾಂಗ್ ಸಿಗ್ನಲ್ಸ್ ಸಿಗುತ್ತೆ. ನಿಮಗೆ ವ್ಯಾಲ್ಯೂಯೇಷನ್ ಬಗ್ಗೆ ಪರ್ಫೆಕ್ಟ್ ಸಿಗ್ನಲ್ ಸಿಗೋದಿಲ್ಲ, ಪರ್ಫೆಕ್ಟ್ ಇಂಡಿಕೇಶನ್ ಸಿಗೋದಿಲ್ಲ. ಹಾಗಾಗಿ ನಾವು ಇನ್ಸ್ಟೆಡ್ ಆಫ್ P ratio ಬೇರೆ ರೇಷಿಯೋಗಳನ್ನ ಚೆಕ್ ಮಾಡಬೇಕಾಗುತ್ತೆ. ಅಂತಹ ಇಂಡಸ್ಟ್ರೀಸ್ ಯಾವುವು, ಇವುಗಳ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಜೊತೆಗೆ P ratio ಬಿಟ್ಟು ಬೇರೆ ಯಾವ ರೇಷಿಯೋ ಚೆಕ್ ಮಾಡಬೇಕು, ಹಾಗಾದ್ರೆ ಅದ್ರ ಬಗ್ಗೆ ತಿಳ್ಕೊಳ್ಳೋದು ನಮಗೆ ತುಂಬಾ important. P ratio P ratio ಅಂತ ನಾವು ಎಲ್ಲ ಕಂಪನಿಗಳಲ್ಲೂ ಕೂಡ P ratio ನೋಡ್ತಾ ಕೂತ್ಕೊಂಡ್ರೆ ಕರೆಕ್ಟ್ ವ್ಯಾಲ್ಯೂಯೇಷನ್ ಗೊತ್ತಾಗೋದಿಲ್ಲ. ಮೊದಲಿಗೆ ನಾವು ಎಲ್ಲಿ P ratio ಬಳಸಬಾರ್ದು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಮುಂಚೆ ಈ P ratio ಅಂದ್ರೆ ಏನು, ಇದನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ, ಇದ್ರ ಬಗ್ಗೆ ಸ್ವಲ್ಪ ಬೇಸಿಕ್ ಮಾಹಿತಿಯನ್ನ ತಿಳ್ಕೊಂಡು ಮುಂದುವರಿಯೋಣ. ಜೊತೆಗೆ ಇವು ಸಿಂಪಲ್ ಆಗಿರುತ್ತೆ, ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ ಗೊತ್ತಿದ್ರೆ ಈಸಿಯಾಗಿ ನಾವೇ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ಬಿಡ್ಬೋದು. ನಾವೇನು ರೆಡಿಮೇಡ್ ರೇಷಿಯೋಗಳಿಗೆ ಕಾಯೋ ಅವಶ್ಯಕತೆ ಇಲ್ಲ ಅಥವಾ ಅವರ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ.
ನಾವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬಹುದು, ಬಟ್ ಫಾರ್ಮುಲಾ ಗೊತ್ತಿರಬೇಕು ಅಷ್ಟೇ. What is P E ratio? ಮೊದಲು ಪಿ ರೇಷಿಯೋ ಅಂದ್ರೆ ಪ್ರೈಸ್ ಟು ಅರ್ನಿಂಗ್ಸ್ ರೇಷಿಯೋ. ಅದರ ಫುಲ್ ಫಾರ್ಮ್. ಫುಲ್ ಫಾರ್ಮ್ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಪ್ರೈಸ್ ಟು ಅರ್ನಿಂಗ್ಸ್, ಕಂಪನಿಯ ಕರೆಂಟ್ ಪ್ರೈಸ್ ಮತ್ತೆ ಅರ್ನಿಂಗ್ಸ್ ಎಷ್ಟಿದೆ, ಈ ಎರಡರಿಂದಾನೇ ಡಿರೈವ್ ಮಾಡುವಂತದ್ದು ಪಿ ರೇಷಿಯೋ. ನೋಡ್ಬೋದು, shows how much investors are willing to pay for one of a company's earnings. ಅಂದ್ರೆ ನೀವು ಯಾವುದೇ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂದ್ರೆ ಅಲ್ಲಿ ಒಂದ್ ರೂಪಾಯಿ ಗಳಿಸೋದಕ್ಕೆ ನೀವು ಎಷ್ಟು ಇನ್ವೆಸ್ಟ್ ಮಾಡಬೇಕಾಗಿದೆ, ಹತ್ತು ರೂಪಾಯಿ ಇನ್ವೆಸ್ಟ್ ಮಾಡ್ಬೇಕಾ, ಐವತ್ತು ರೂಪಾಯಿ ಇನ್ವೆಸ್ಟ್ ಮಾಡ್ಬೇಕಾ ಅಥವಾ ಮೂವತ್ತು ರೂಪಾಯಿ ಇನ್ವೆಸ್ಟ್ ಮಾಡ್ಬೇಕಾ ಅನ್ನೋದನ್ನ ತೋರಿಸುತ್ತೆ ಇದು. ಒಂದ್ ರೂಪಾಯಿ ಅರ್ನ್ ಮಾಡಕ್ಕೆ ನೀವು ಎಷ್ಟು ಇನ್ವೆಸ್ಟ್ ಮಾಡಬೇಕು, ಪಿ ಎಷ್ಟಿದೆಯೋ ಅಷ್ಟು ರೂಪಾಯಿನ ಇನ್ವೆಸ್ಟ್ ಮಾಡ್ಬೇಕಾಗುತ್ತೆ. ಇದನ್ನ ತೋರಿಸುತ್ತೆ. Helps in stock valuation, whether it's over valued, under valued or fairly priced. Over valued ಆ ಸ್ಟಾಕ್ ಅನ್ನೋದನ್ನ ಡಿಟರ್ಮೈನ್ ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ಅಂಡರ್ ವ್ಯಾಲ್ಯೂಡ್ ಅನ್ನೋದನ್ನ ಡಿಟರ್ಮೈನ್ ಮಾಡಬಹುದು. ಫೇರ್ಲಿ ಪ್ರೈಸ್ಡ್ ಅನ್ನೋದನ್ನು ಕೂಡ ಡಿಟರ್ಮೈನ್ ಮಾಡಬಹುದಾಗಿರುತ್ತೆ. Useful for comparing companies within the same sector. ನಾವು ಪಿ ರೇಷಿಯೋ ನೋಡುವಂತ ಸಂದರ್ಭದಲ್ಲಿ ಸೇಮ್ sector ಅಲ್ಲಿ ಅಂದ್ರೆ ಪೀರ್ಸ್ ಅನ್ನ ಕಂಪೇರ್ ಮಾಡ್ಬೇಕಾಗತ್ತೆ. ನಾವು ಕಂಪನಿಯ ಪಿ ರೇಷಿಯೋ ನೋಡಿ ಡಿಸೈಡ್ ಮಾಡಕ್ಕಾಗೋದಿಲ್ಲ. ಕಂಪನಿಯ ಪಿ ರೇಷಿಯೋ ನೋಡಿದ ನಂತರ ಇಂಡಸ್ಟ್ರಿ ಪಿ ಕಂಪೇರ್ ಮಾಡಬೇಕು. ನಂತರ ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಬೇರೆ ಕಂಪನೀಸ್ ಇರ್ತಾವಲ್ಲ, ಅವುಗಳ ಪಿ ನ ಕಂಪೇರ್ ಮಾಡಬೇಕು. ಆಗ ಮಾತ್ರ ನಮಗೆ ಪ್ರಾಪರ್ ಇಂಡಿಕೇಶನ್ ಸಿಗುತ್ತೆ. ಕಂಪೇರ್ ಟು ಅದರ್ ಕಂಪನೀಸ್ ಈ ಕಂಪನಿ ಓವರ್ ವ್ಯಾಲ್ಯೂಡ್ ಆಗಿದೆ, ಅಂಡರ್ ವ್ಯಾಲ್ಯೂಡ್ ಆಗಿದೆ ಅಥವಾ ಫೇರ್ಲಿ ಪ್ರೈಸ್ಡ್, ಇವಿಷ್ಟು ವಿಚಾರ ಗೊತ್ತಾಗೋದು ಪೀರ್ಸ್ ಹಾಗೂ ಇಂಡಸ್ಟ್ರಿ ಪಿ ನ ಕಂಪೇರ್ ಮಾಡಿದಾಗ. ಅದನ್ನ ನಾವು ಮಾಡಬೇಕಾಗತ್ತೆ ಪಿ ರೇಷಿಯೋ ನೋಡುವಾಗ. ನಂತರ ಪಿ ರೇಷಿಯೋನ ಕ್ಯಾಲ್ಕುಲೇಟ್ ಮಾಡುವಂತ formula P ratio equals market price per share divided by E P S, earning per share. ಅಂದ್ರೆ ಸ್ಟಾಕ್ ಪ್ರೈಸ್ ಇವಾಗ ಒಂದು ಇನ್ನೂರು ರೂಪಾಯಿ ಇದೆ ಅಂತ ಇಟ್ಕೊಳ್ಳಿ. ಅದರ ಇ ಪಿ ಎಸ್ ಎಷ್ಟಿದೆ? ಫಾರ್ ಎಕ್ಸಾಂಪಲ್ ಟ್ವೆಂಟಿ ರುಪೀಸ್ ಇದೆ ಅಂತಂದ್ರೆ ಇನ್ನೂರು ರೂಪಾಯಿನ ಟ್ವೆಂಟಿ ರುಪೀಸ್ ಇಂದ ಡಿವೈಡ್ ಮಾಡಬೇಕಾಗುತ್ತೆ. ಆಗ ಎಷ್ಟು ಬರುತ್ತೆ? ಅದು ಪಿ ರೇಷಿಯೋ ಆಗುತ್ತೆ. ಹಾಗೆ ಇ ಪಿ ಎಸ್ ಅನ್ನ ಕ್ಯಾಲ್ಕುಲೇಟ್ ಮಾಡೋದು, ಇ ಪಿ ಎಸ್ ಅನ್ನ ಕಂಪನಿಯ ನೆಟ್ ಪ್ರಾಫಿಟ್ ಇಂದ ಡಿರೈವ್ ಮಾಡೋದು. Net profit divided by total number of shares, total number of outstanding shares ಇರುತ್ತೆ. ಇದು ನಿಮಗೆ ಬಿ ಎಸ್ ಸಿ ಸೈಟ್ ಅಲ್ಲಿ ಸಿಗುತ್ತೆ ಅಥವಾ ಎನ್ ಎಸ್ ಸಿ ಸೈಟ್ ಅಲ್ಲೂ ಕೂಡ ಸಿಗುತ್ತೆ, total number of outstanding shares. ಅದರಿಂದ ನೆಟ್ ಪ್ರಾಫಿಟ್ ಅನ್ನ ಡಿವೈಡ್ ಮಾಡಿದ್ರೆ ಇ ಪಿ ಎಸ್ ಸಿಗುತ್ತೆ. ಇ ಪಿ ಎಸ್ ಇಂದ ಮಾರ್ಕೆಟ್ ಪ್ರೈಸ್ ಅನ್ನ ಡಿವೈಡ್ ಮಾಡಬೇಕು. ಆಗ ನಮಗೆ ಪಿ ಇ ರೇಷಿಯೋ ಸಿಗುತ್ತೆ. ಈ ಎರಡನ್ನು ಕೂಡ ಈ ರೀತಿ ಬೇಕಿದ್ರೆ ನೀವು ಚೆಕ್ ಮಾಡ್ಕೊಳ್ಬಹುದು. ಇನ್ನು ಒಂದು ಎಕ್ಸಾಂಪಲ್ ನೋಡೋದಾದ್ರೆ, ಫಾರ್ ಎಕ್ಸಾಂಪಲ್ ಮಾರ್ಕೆಟ್ ಪ್ರೈಸ್ ಒಂದು ಶೇರಿಂದು ಇನ್ನೂರು ರೂಪಾಯಿ ಇದೆ ಅಂತ ಇಟ್ಕೊಳ್ಳಿ. ಈಗ ಅದರ ಇ ಪಿ ಎಸ್ ಇದೆ ಟೆನ್. ಇನ್ನೂರು ರೂಪಾಯಿನ ಟೆನ್ ರುಪೀಸ್ ಇಂದ ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೆ? ಟ್ವೆಂಟಿ ರುಪೀಸ್ ಬರುತ್ತೆ. ಅಂದ್ರೆ ಟ್ವೆಂಟಿ ಟೈಮ್ಸ್ ಆ ಕಂಪನಿಯ ಪಿ ಟ್ವೆಂಟಿ ಟೈಮ್ಸ್ ಆಗಿರುತ್ತೆ. ಇನ್ನೂರು ರೂಪಾಯಿ ಪ್ರೈಸ್ ಇದ್ದು ಹತ್ತು ಇ ಪಿ ಎಸ್ ಇದ್ರೆ ಟ್ವೆಂಟಿ ಟೈಮ್ಸ್ ಇರುತ್ತೆ ಅದರ ಪ್ರೈಸ್ ಟು ಅರ್ನಿಂಗ್. ಅಂದ್ರೆ ನೀವು ಒಂದ್ ರೂಪಾಯಿ ಅರ್ನ್ ಮಾಡಕ್ಕೆ ಇಪ್ಪತ್ತು ರೂಪಾಯಿ ಇನ್ವೆಸ್ಟ್ ಮಾಡ್ಬೇಕೀಗ. ಡಿಫರೆನ್ಸ್ ನೋಡಿ, ಒಂದ್ ರೂಪಾಯಿ ಲಾಭ ಮಾಡಕ್ಕೆ ಇಪ್ಪತ್ತು ರೂಪಾಯಿ ಇನ್ವೆಸ್ಟ್ ಮಾಡಬೇಕು. ಈಗ ಇದು ಜಾಸ್ತಿ ಆದಷ್ಟು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ಕಂಪನಿಯ ಪಿ ನಲ್ವತ್ತಿದೆ ಅಂತ ತಿಳ್ಕೊಳ್ಳಿ. ನೀವು ಒಂದ್ ರೂಪಾಯಿ ಅರ್ನ್ ಮಾಡಕ್ಕೆ ನಲ್ವತ್ತು ರೂಪಾಯಿ ಇನ್ವೆಸ್ಟ್ ಮಾಡ್ಬೇಕಾಗ. ಇನ್ನೊಂದು ಐವತ್ತಿದೆ ಅಂತ ಇಟ್ಕೊಳ್ಳಿ. ಆಗ ಒಂದು ರೂಪಾಯಿ ಅರ್ನ್ ಮಾಡಕ್ಕೆ ಐವತ್ತು ರೂಪಾಯಿ ಇನ್ವೆಸ್ಟ್ ಮಾಡಬೇಕು. ಇನ್ನೊಂದು ಯಾವ್ದೋ ನೂರಿದೆ ಅಂದ್ರೆ ಒಂದು ರೂಪಾಯಿ ಅರ್ನ್ ಮಾಡಕ್ಕೆ ನೂರು ರೂಪಾಯಿ ಇನ್ವೆಸ್ಟ್ ಮಾಡಬೇಕು. ಅಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಬಟ್ ಅರ್ನಿಂಗ್ ಅಪಾರ್ಚುನಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ಇಪ್ಪತ್ತಿದೆ ಪಿ ಅಂತಂದ್ರೆ ನೀವು ನೂರು ರೂಪಾಯಿ ಇನ್ವೆಸ್ಟ್ ಮಾಡೋದ್ರಲ್ಲಿ ಐದು ರೂಪಾಯಿ ಗಳಿಸುವಂತ ಅವಕಾಶ ಇರುತ್ತೆ. ಅದೇ ನೂರು ಪಿ ಇದೆ ಅಂತಂದ್ರೆ ನೂರು ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ ಜಸ್ಟ್ ಒನ್ ರುಪಿ ಗಳಿಸುವಂತ ಅವಕಾಶ ಇರುತ್ತೆ. ಸೊ ಈ ರೀತಿಯಾಗಿ ನಾವು ಪಿ ರೇಷಿಯೋನ ಕ್ಯಾಲ್ಕುಲೇಟ್ ಮಾಡಿ ಕಂಪನಿ ಓವರ್ ವ್ಯಾಲ್ಯೂಡ ಅಂಡರ್ ವ್ಯಾಲ್ಯೂಡ ಅನ್ನೋದನ್ನ ತಿಳ್ಕೊಳ್ಬಹುದು. ಹಾಗೆ ಇದನ್ನ ಹೇಗೆ ತಿಳ್ಕೊಳ್ಳೋದು? ಇನ್ ಕೇಸ್ ಬಿಲೋ ಟೆನ್ ಇದೆ ಅಂತಂದ್ರೆ ಅದನ್ನ ಅಂಡರ್ ವ್ಯಾಲ್ಯೂಡ್ ಅಥವಾ ಲೋ ಗ್ರೋತ್ ಸ್ಟಾಕ್ ಅಂತ ಕೂಡ ಕರೀತಾರೆ. ಸುಮಾರು ಕಂಪನಿಗಳಿದಾವೆ, especially P S U sector ಅಲ್ಲಿ ಜಾಸ್ತಿನೇ ಸಿಗ್ತವೆ ನಮ್ಗೆ ಬಿಲೋ ಟೆನ್ ಇರೋಂಥವು. ಹಾಗೆ ಮೀಡಿಯಂ ಹತ್ತರಿಂದ ಇಪ್ಪತ್ತಿದ್ರೆ ಫೇರ್ಲಿ ವ್ಯಾಲ್ಯೂಡ್, ಅದು ಅಂತವು ಇನ್ವೆಸ್ಟ್ಮೆಂಟ್ಗೆ ಯೋಗ್ಯ. ತೀರಾ ಲೋ ಇರೋದು ಕೂಡ ಅಷ್ಟೊಂದು ಸರಿಯಾಗೋದಿಲ್ಲ, ಬಟ್ ಫೇರ್ಲಿ ವ್ಯಾಲ್ಯೂಡ್ ಇದ್ರೆ ಬೆಟರ್ ಆಗುತ್ತೆ. ಹೀಗೆ ಹೈ ಟ್ವೆಂಟಿ ಫೈವ್ ಗಿಂತೂ ಮೇಲಿದೆ ಅಂತಂದ್ರೆ ಅದು ಓವರ್ ವ್ಯಾಲ್ಯೂಡ್ ಅಂತಾನೆ ಕನ್ಸಿಡರ್ ಆಗುತ್ತೆ. ಜೊತೆಗೆ ಕೆಲವು ಸಲ ಹೈ ಗ್ರೋತ್ ಪೊಟೆನ್ಶಿಯಲ್ ಇರುವಂತ ಸ್ಟಾಕ್ಗಳು ಕೂಡ ಯಾವಾಗ್ಲೂ ಹೈ ವ್ಯಾಲ್ಯೂಯೇಷನ್ ಅಲ್ಲೇ ಸಿಗ್ತವೆ. ನೀವು ಗ್ರೋತ್ ಆಪರ್ಚುನಿಟಿ ಜಾಸ್ತಿ ಇರುವಂತ ಕಂಪನಿಗಳಲ್ಲಿ ನೋಡಿ, ಯಾವ ಪಿ ಇನು ಇಪ್ಪತ್ತು ಮೂವತ್ತು ನಲ್ವತ್ತರಲ್ಲಿ ಇರೋದಿಲ್ಲ, ಐವತ್ತು ಎಪ್ಪತ್ತು ಎಂಬತ್ತು ನೂರು ಹಿಂಗೆ ಇರುತ್ತೆ. ನೀವು ಇಂಡಸ್ಟ್ರಿನ ಕಂಪೇರ್ ಮಾಡ್ಬೇಕಾಗ ಇಂಡಸ್ಟ್ರಿ ಕಂಪೇರ್ ಮಾಡಿದ್ರೆ ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ಪಿ ಅರವತ್ತಿದೆ ಕಂಪನಿದು, ಇಂಡಸ್ಟ್ರಿ ಪಿ ಚೆಕ್ ಮಾಡಿದ್ರೆ ಅರವತ್ತಿದೆ. ಸೊ ಇಂಡಸ್ಟ್ರಿ ಪಿ ಗಿಂತ ಇದು ಕಮ್ಮಿ ಇದೆ ಅಂದ್ರೆ ಆಬ್ವಿಯಸ್ಲಿ ಅದು ಸ್ವಲ್ಪ ಅಂಡರ್ ವ್ಯಾಲ್ಯೂಡ್ ಆಗಿದೆ ಅಂತಾನೆ ಅಂದ್ಕೊಳ್ಬಹುದು. ಜೊತೆಗೆ ಪಿ ಕಂಪೇರ್ ಮಾಡುವಾಗ ಪೀರ್ ಕಂಪನೀಸ್ ಅದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋ ಇನ್ನೊಂದು ಕಂಪನಿಯ ಪಿ ನ ಕಂಪೇರ್ ಮಾಡಬೇಕು. ಇದು ಅರವತ್ತಿದೆ, ಆ ಕಂಪನಿದು ಅರವತ್ತಿದೆ ಅಂದ್ರೆ ಆಲ್ಮೋಸ್ಟ್ ಸಿಮಿಲರ್ ವ್ಯಾಲ್ಯೂಯೇಷನ್ ಇದೆ ಅಂತ ಅರ್ಥ. ಇನ್ ಕೇಸ್ ಆ ಕಂಪನಿದು ಎಪ್ಪತ್ತಿದೆ, ಈ ಕಂಪನಿದು ಅರವತ್ತಿದೆ ಅಂದಾಗ ಆ ಕಂಪನಿಗೆ ಕಂಪೇರ್ ಮಾಡಿದ್ರೆ ಇದು ಅಂಡರ್ ವ್ಯಾಲ್ಯೂಡ್ ಅಂತ ಅರ್ಥ. ಅಥವಾ ಇನ್ನೊಂದು ಕಂಪನಿದು ಐವತ್ತಿದೆ, ನಾವು ಸ್ಟಡಿ ಮಾಡ್ತಿರೋಂಥ ಕಂಪನಿದು ಅರವತ್ತಿದೆ ಅಂದ್ರೆ ಆ ಕಂಪನಿಗೆ ಹೋಲಿಕೆ ಮಾಡಿದ್ರೆ ಇದು ಓವರ್ ವ್ಯಾಲ್ಯೂಡ್ ಅಂತ ಅರ್ಥ. ಸೊ ನಾವು ಅಂಡರ್ ವ್ಯಾಲ್ಯೂಡ್ ಇರುವಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗತ್ತೆ. ಅದು ನಮ್ಗೆ ಹೆಚ್ಚು ಆಪರ್ಚುನಿಟೀಸ್ ಅನ್ನ ಕೊಡುತ್ತೆ. ಯಾಕೆಂತಂದ್ರೆ ಕಡಿಮೆ ಇನ್ವೆಸ್ಟ್ಮೆಂಟ್ಗೆ ಜಾಸ್ತಿ ಲಾಭ ಕೊಡುವಂತ ಅವಕಾಶ ಇರುತ್ತೆ ಅಂಡರ್ ವ್ಯಾಲ್ಯೂಡ್ ಆಗಿದ್ರೆ ಅಥವಾ ಫೇರ್ಲಿ ವ್ಯಾಲ್ಯೂಡ್ ಆಗಿದ್ರೆ. ಅದೇ ಓವರ್ ವ್ಯಾಲ್ಯೂಡ್ ಆಗಿದ್ರೆ ಜಾಸ್ತಿ ಇನ್ವೆಸ್ಟ್ಮೆಂಟ್ಗೆ ಕಡಿಮೆ ರಿಟರ್ನ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ಇದನ್ನ ನಾವು ಇಂಡಸ್ಟ್ರಿ ಹಾಗೂ ಪೀರ್ ಕಂಪ್ಯಾರಿಸನ್ ಮಾಡಿನೇ ಡಿಸೈಡ್ ಮಾಡಬೇಕು. ಬರೀ ಒಂದು ಕಂಪನಿಯ ಪಿ ನೋಡಿ ಡಿಸೈಡ್ ಮಾಡಕ್ ಹೋಗ್ಬಾರ್ದು. ಇನ್ನು next, why P is not always the right metric for valuation. Valuation check ಮಾಡುವಂತ ಸಂದರ್ಭದಲ್ಲಿ ಸ್ಪೆಸಿಫಿಕ್ ಆಗಿ ಕೆಲವು sectors ಅಲ್ಲಿ ನಾವು ಪಿ ನ ಚೆಕ್ ಮಾಡಕ್ಕೆ ಹೋಗ್ಬಾರ್ದು ಅಂತವನ್ನ ನಾವು ಈಗ ತಿಳ್ಕೊಳ್ಳೋಣ. ಇದೇ ನಮ್ಗೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಪಿ ರೇಷಿಯೋ ಬಗ್ಗೆ ಎಲ್ರಿಗೂ ಕೂಡ ಅಲ್ಪ ಸ್ವಲ್ಪ ಜ್ಞಾನ ಇದ್ದೇ ಇದೆ, ಬಟ್ ಎಲ್ಲಿ ಅದನ್ನ ಬಳಸಬಾರ್ದು, ಅದಕ್ಕೆ ಬದಲಾಗಿ ಯಾವ್ದನ್ನ ಬಳಸಬೇಕು, ಇದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ಆ ಕಡೆ ಹೆಚ್ಚು ಗಮನ ಕೊಡೋಣ ಈಗ. ಪಿ ರೇಷಿಯೋ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲರೂ ಬಳಸ್ತಾರೆ. ಆದ್ರೆ ಕೆಲವು ಇಂಡಸ್ಟ್ರೀಸ್ಗೆ ಇದು not suitable. ಯಾಕೆ not suitable? ಕೆಲವು sectors ತುಂಬಾ ವಾಲಟೈಲ್ ಇರುತ್ತೆ, ಡಿಪ್ರೆಸ್ಡ್ ಆಗಿರುತ್ತೆ ಅಥವಾ ನಾನ್ ರಿಲೆವೆಂಟ್ ಅರ್ನಿಂಗ್ಸ್ ಕೂಡ ಇರುತ್ತೆ, ಅಂತಹ ಕಡೆ not suitable ಆಗುತ್ತೆ. ಜೊತೆಗೆ ಅಸೆಟ್ ಹೆವಿ ಮಾಡೆಲ್ಸ್ ಏನಿರ್ತವೆ ಅಲ್ಲಿ ಕೂಡ ನಾವು ಇದನ್ನ ಬಳಸೋದಕ್ಕಾಗೋದಿಲ್ಲ. ಹಾಗೆ ಕೆಲವು ಸಲ ಮೈನಸ್ ಇರುತ್ತೆ, ಪಿ ಅಂದ್ರೆ ಲಾಸ್ ಅಲ್ಲಿ ಇರ್ತವೆ ಕಂಪನೀಸ್, ಅಲ್ಲಿ ಕೂಡ ನಾವು ಪಿ ರೇಷಿಯೋ ಬಳಸೋದಕ್ಕಾಗೋದಿಲ್ಲ, ಬಳಸಬಾರದು. ಆಗ ಬೇರೆ ಬೇರೆ ಪ್ಯಾರಾಮೀಟರ್ಸ್ ಇರುತ್ತೆ, ಅವುಗಳನ್ನ ಬಳಸಿ ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ, ಅಂಡರ್ ವ್ಯಾಲ್ಯೂಡ, ಓವರ್ ವ್ಯಾಲ್ಯೂಡ ಅಥವಾ ಫೇರ್ಲಿ ಪ್ರೈಸ್ಡ್ ಕಂಪನಿ ಅಂತ. ಹಾಗಾದ್ರೆ ಯಾವೆಲ್ಲ ಚೆಕ್ ಮಾಡ್ಬೋದು ನಾವು, ಯಾವೆಲ್ಲ sectors ಅಲ್ಲಿ ಇದನ್ನ ಬಳಸಬಾರದು? ಎಸ್ಪೆಷಲಿ ನೋಡ್ಬೋದು, ಮೊದಲನೇದಾಗಿ ಪಿ ಇ ಎಲ್ಲಿ ವರ್ಕ್ ಆಗಲ್ಲ ಅನ್ನೋದಕ್ಕೆ ಆಯಿಲ್ ಅಂಡ್ ಗ್ಯಾಸ್ ಈ sector ಅಲ್ಲಿ ಯಾಕೆ ಪಿ ಇ ವರ್ಕ್ ಆಗಲ್ಲ ಅನ್ನೋದಕ್ಕೆ earnings fluctuate with crude and gas prices. Earnings ಯಾವಾಗ್ಲೂ ಡಿಫ್ರೆನ್ಸ್ ಆಗ್ತಾ ಇರುತ್ತೆ ಕ್ರೂಡ್ ಪ್ರೈಸಸ್ ಅಲ್ಲಿ ಹೆಚ್ಚು ಕಡಿಮೆ ಆದಾಗ, ಮತ್ತೆ ಗ್ಯಾಸ್ ಪ್ರೈಸಸ್ ಅಲ್ಲಿ ಹೆಚ್ಚು ಕಡಿಮೆ ಆದಂತ ಸಂದರ್ಭದಲ್ಲಿ. ಹಾಗಾಗಿ ಇಲ್ಲಿ ಫ್ಲಕ್ಚುಯೇಷನ್ಸ್ ಇರುತ್ತೆ. ಹಾಗಾಗಿ ನಾವು ಇದನ್ನ ಆಯಿಲ್ ಅಂಡ್ ಗ್ಯಾಸ್ sector ಅಲ್ಲಿ ಚೆಕ್ ಮಾಡಿದ್ರೆ ನಮಗೆ ಪ್ರಾಪರ್ ಇಂಡಿಕೇಶನ್ ಸಿಗೋದಿಲ್ಲ, ಓವರ್ ವ್ಯಾಲ್ಯೂಡ್ ಅಂಡರ್ ವ್ಯಾಲ್ಯೂಡ್ ಅಂತ. ಅದರ ಬದಲಿಗೆ ನಾವು ಇ ವಿ ಎಬಿಡ್ಡಾ ಹಾಗೂ cash flow and N A Vs check ಮಾಡಬೇಕಾಗುತ್ತೆ. Net asset value oil and gas sector ಅಲ್ಲಿ ಪಿ ಗೆ ಬದಲಾಗಿ E V EBITDA, cash flow, N A V check ಮಾಡ್ಕೊಳ್ಳೋದು ಬೆಟರ್ ಇಂಡಿಕೇಶನ್ ಅನ್ನ ಕೊಡುತ್ತೆ ಕಂಪನಿಯ ವ್ಯಾಲ್ಯೂಯೇಷನ್ ಅನ್ನ ಐಡೆಂಟಿಫೈ ಮಾಡಲಿಕ್ಕೆ. ನಾನೀಗಾಗಲೇ ಇ ವಿ ಎಬಿಡ್ಡಾ ಬಗ್ಗೆ ಹಿಂದಿನ ವಾರ ತಿಳಿಸ್ಕೊಟ್ಟಿದ್ದೀನಿ, ಅದರಲ್ಲಿ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ. ಇನ್ ಕೇಸ್ ನಿಮಗೆ ಗೊತ್ತಿಲ್ಲ ಅಂದ್ರೂ ಕೂಡ just how to calculate E V EBITDA ಅಂತ ನೀವು ಗೂಗಲ್ ಮಾಡಿದ್ರು ಕೂಡ ಮಾಹಿತಿ ಸಿಕ್ಬಿಡುತ್ತೆ. ತುಂಬಾ ಈಸಿನೇ ಇರುತ್ತೆ. ಬಟ್ ನಾವು ಕ್ಯಾಲ್ಕುಲೇಷನ್ಗೆ ಯಾವ್ದನ್ನ ಬಳಸಬೇಕು ಅನ್ನೋದನ್ನ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಅಥವಾ ಫೈನಾನ್ಷಿಯಲ್ ಇನ್ಫಾರ್ಮೇಶನ್ ಎಲ್ಲಿರುತ್ತೋ ಅಲ್ಲಿಂದ ಹುಡುಕೊಳ್ಬೇಕು ಅಷ್ಟೇ ನಾವು ಮಾಡಬೇಕಾಗಿರುವಂತ ಕೆಲಸ. ಇನ್ನು ಎರಡನೇ sector ಬಂದು banks and N B F Cs. E P S doesn't reflect asset quality and provisioning. ನಾವು ಬ್ಯಾಂಕ್ ಹಾಗೂ N B F Cs number ಅನ್ನ ಚೆಕ್ ಮಾಡುವಾಗ ಇ ಪಿ ಎಸ್ ನೋಡಬಹುದು, ಆದ್ರೆ ಅಲ್ಲಿ ಕಂಪನಿಯ ಎನ್ ಪಿ ಎಸ್ ಅಥವಾ ಪ್ರಾವಿಷನಿಂಗ್ ಮೆನ್ಷನ್ ಆಗಿರೋದಿಲ್ಲ. ಹಾಗಾಗಿ ಬರೀ ಪಿ ಇ ನೋಡೋದಕ್ಕಿಂತ ಪ್ರೈಸ್ ಟು ಬುಕ್ ಅಂದ್ರೆ P B, R O E, G N P A, N N P A, N I M ಇವುಗಳನ್ನ ನಾವು ಚೆಕ್ ಮಾಡ್ಕೊಂಡ್ರೆ ಬೆಟರ್ ಇಂಡಿಕೇಶನ್ ಸಿಗುತ್ತೆ ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ಸ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ. ಈ ರೇಷಿಯೋಸ್ ಅನ್ನ ಚೆಕ್ ಮಾಡೋದು ಬೆಟರ್ ಆಗುತ್ತೆ. ಇನ್ನು ನೆಕ್ಸ್ಟ್ ಇನ್ಫ್ರಾಸ್ಟ್ರಕ್ಚರ್ಗೆ ಬಂದ್ರೆ ನೋಡ್ಬೋದು, un earnings suppressed due to depreciation, interest load. ಇಲ್ಲಿ ಅರ್ನಿಂಗ್ಸ್ ಅಲ್ಲಿ ತುಂಬಾನೇ ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಯಾಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಡೆಪ್ರಿಸಿಯೇಷನ್ ಜಾಸ್ತಿ ಇರುತ್ತೆ, ಇಂಟ್ರೆಸ್ಟ್ ಲೋಡ್ ಇರುತ್ತೆ. ಯಾಕಂದ್ರೆ ಅವರು ಜಾಸ್ತಿ ಡೆಟ್ ಮೇಲೆ ಡಿಪೆಂಡ್ ಆಗ್ತಾರೆ. ಯಾಕಂದ್ರೆ ಹೆವಿ ಕ್ಯಾಪಿಟಲ್ ಅನ್ನ ಬಳಸುವಂತ sector ಅದು. ಹಾಗಾಗಿ ಹಾಗಾಗಿ ಇಲ್ಲೂ ಕೂಡ ಪಿ ನ ಬಳಸೋದು ಅಷ್ಟು ಸೂಕ್ತ ಆಗೋದಿಲ್ಲ. ಅದ್ರ ಬದಲಿಗೆ E V EBITDA, N A V, order book and price to book ಈ ರೇಷಿಯೋನ ಬಳಸೋದು ಬೆಟರ್ ಆಗುತ್ತೆ. ಬೆಟರ್ ಮೆಟ್ರಿಕ್ಸ್ ನಮಗೆ ಒಳ್ಳೆ ರಿಸಲ್ಟ್ ಬೇಕು ಅಂತಂದ್ರೆ ಈ ರೇಷಿಯೋಸ್ ಅನ್ನ ನೀವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು Biotech, Pharma and biotech ಅಲ್ಲಿ high research and development cost, long approval cycles affect profits. ಹಾಗಾಗಿ ಇಲ್ಲೂ ಕೂಡ P E ratio check ಮಾಡೋದು ಅಷ್ಟು ಸೂಕ್ತ ಆಗೋದಿಲ್ಲ. E V EBITDA, R and D pipeline, cash flow ಇವುಗಳನ್ನ ನಾವು ಚೆಕ್ ಮಾಡಬೇಕಾಗತ್ತೆ Pharma ಅಂಡ್ ಬಯೋಟೆಕ್ ಕಂಪನೀಸ್ ಅಲ್ಲಿ. ಇನ್ನು ಟೆಕ್ ಅಂಡ್ Startups, ಯೂಶಲಿ ಇಲ್ಲಿ ಪ್ರಾಫಿಟ್ಸ್ ಇರೋದಿಲ್ಲ, ಲಾಸ್ ಅಲ್ಲಿ ಇರುತ್ತವೆ Startup ಕಂಪನೀಸ್ ಅಲ್ಲಿ. ಅಲ್ಲಿ growth is the key driver. ಈಗ ನಾವು ನೋಡ್ತೀವಲ್ಲ ಕೆಲವೊಂದು ಕಂಪನೀಸ್ ಅನ್ನ, ಟಾಪ್ ಲೈನ್ ತುಂಬಾ ಚೆನ್ನಾಗಿರುತ್ತೆ, ಬಟ್ ನೆಟ್ ಪ್ರಾಫಿಟ್ ನೋಡಿದ್ರೆ ನೆಗೆಟಿವ್ ಇರುತ್ತೆ. ಅಂತ ಕಡೆ ಕೂಡ ಇ ವಿ ಸೇಲ್ಸ್ ಚೆಕ್ ಮಾಡೋದು ಬೆಟರ್ ಆಗುತ್ತೆ. ಹಾಗೆ customer metrics, D A U, M A U, C A C, L T V ಇವುಗಳನ್ನ ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಗೊತ್ತಿಲ್ಲ ಅಂದ್ರೆ ಜಸ್ಟ್ ಗೂಗಲ್ ಮಾಡಿ, ಖಂಡಿತ ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಸಿಗುತ್ತೆ. ಇವನ್ ನೀವು ಕನ್ನಡದಲ್ಲೂ ಕೂಡ ಸರ್ಚ್ ಮಾಡಬಹುದು ಗೂಗಲ್ ಅಲ್ಲಿ. ಕೆಲವೊಂದು ಟ್ರಾನ್ಸ್ಲೇಷನ್ ಅಷ್ಟು ಕರೆಕ್ಟ್ ಆಗಿ ಇರೋದಿಲ್ಲ, ಬಟ್ ಸ್ಟಿಲ್ ವಿಷಯನ ಅರ್ಥ ಮಾಡ್ಕೊಳ್ಬಹುದು. ಇನ್ನು ಟೆಲಿಕಾಮ್ ಅಂಡ್ ಯುಟಿಲಿಟೀಸ್ಗೆ ಬಂದ್ರೆ capital intensive, earnings affected by depreciation. ಇಲ್ಲೂ ಕೂಡ ಹೆವಿ ಕ್ಯಾಪಿಟಲ್ ಇಂಟೆನ್ಸಿವ್ ಇರುತ್ತೆ, ಅರ್ನಿಂಗ್ಸ್ ಕೂಡ ಡಿಪ್ರಿಸಿಯೇಷನ್ ಕಾರಣಕ್ಕೆ ಅಫೆಕ್ಟ್ ಆಗ್ತಾ ಇರುತ್ತೆ. ಹಾಗಾಗಿ E V EBITDA, free cash flow, debt to equity ಇವುಗಳನ್ನ ಚೆಕ್ ಮಾಡ್ಕೊಳ್ಳೋದು ಬೆಟರ್ ಇಂಡಿಕೇಶನ್ ಅನ್ನ ಕೊಡುತ್ತೆ. ಇನ್ನು F M C G companies ಅಲ್ಲಿ sometimes, not always, sometimes high P E despite consistent performance. Consistent performance ಅನ್ನ ಕೊಡ್ತಾ ಇದ್ರು ಕೂಡ ಪಿ ಹೈ ಇರುತ್ತೆ. ಅದರ ಬದಲಿಗೆ ನಾವು PEG ratio, E V EBITDA, R O C, margin growth ಇವುಗಳನ್ನ ಚೆಕ್ ಮಾಡ್ಕೊಳ್ಳೋದು ಬೆಟರ್ ಆಗುತ್ತೆ. ಇನ್ನು next real estate, earnings are cyclical and volatile. ಇದು ಅಷ್ಟೇ, ತುಂಬಾನೇ ಕ್ಯಾಪಿಟಲ್ ಇಂಟೆನ್ಸಿವ್ ಸೆಕ್ಟರ್, ಜೊತೆಗೆ ಅರ್ನಿಂಗ್ಸ್ ಅಲ್ಲಿ ವೇರಿಯೇಷನ್ಸ್ ಆಗ್ತಾ ಇರುತ್ತೆ ತುಂಬಾನೇ. ಹಾಗಾಗಿ ಇಲ್ಲಿ ಚೆಕ್ ಮಾಡಬೇಕಾಗಿರೋದು price to book, N A V, debt to equity, inventory turnover ಇವುಗಳು ನಮಗೆ ಬೆಟರ್ ಇಂಡಿಕೇಶನ್ಸ್ ಅನ್ನ ಕೊಡುತ್ತವೆ ಈ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ. Next Q S R, quick service restaurants. ಇಲ್ಲಿ ಹೈ ಗ್ರೋತ್ ಇರುತ್ತೆ, but low profits in early years. ನಾವು ಹಲವು ಕಂಪನಿಗಳನ್ನ ನೋಡಿದ್ವಲ್ಲ, ಫಾರ್ ಎಕ್ಸಾಂಪಲ್ ಸ್ವಿಗ್ಗಿ, ಝೊಮ್ಯಾಟೊ, ಈ ಕಂಪನೀಸ್ ಟಾಪ್ ಲೈನ್ ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ಇರುತ್ತೆ, ಬಟ್ ಬಾಟಮ್ ಲೈನ್ ಹೋದ್ರೆ ತುಂಬಾ ಕಡಿಮೆ ಇರುತ್ತೆ, ನೆಗೆಟಿವ್ ಕೂಡ ಇರುತ್ತೆ. ಹಾಗಾಗಿ ಅಲ್ಲೂ ಕೂಡ ನಾವು ಪಿ ರೇಷಿಯೋನ ಚೆಕ್ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಅದ್ರ ಬದಲಿಗೆ E V EBITDA, same store sales growth, ಹಾಗೆ ಸ್ಟೋರ್ ಅಡಿಷನ್ ರೇಟ್ ಇವುಗಳನ್ನ ನಾವು ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ಯೂಶಲಿ ಹಲವು ಕಂಪನೀಸ್ ಈ ಸೇಮ್ ಸ್ಟೋರ್ ಸೇಲ್ಸ್ ಗ್ರೋತ್ ಅನ್ನ ಕೊಡ್ತವೆ. Especially F M C G sector ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಯೂಶಲಿ ಕೊಡ್ತವೆ. ಅದು ನಮಗೆ ತುಂಬಾ ಒಳ್ಳೆ ಇಂಡಿಕೇಶನ್ ಆಗುತ್ತೆ ಚೆಕ್ ಮಾಡ್ಲಿಕ್ಕೆ. ಇನ್ನು new age companies, Zomato, Paytm ಇವು ಕೂಡ ನೋಡಬಹುದು. ನಾನು ಅವಾಗಲೇ ಇಲ್ಲಿ ಕ್ಯೂ ಎಸ್ ಆರ್ ಗೆ ಎಕ್ಸಾಂಪಲ್ ಕೊಟ್ಟೆ, ಬಟ್ ಇವು new age and tech companies. No or negative earnings, P E is misleading. Q S R ಅಂದ್ರೆ ಕೆಲವೊಂದು ಕಂಪನೀಸ್ ಇದೆ, burger king, West life foods, ಇನ್ನು ಕೆಲವು ಕಂಪನೀಸ್ ಇದೆ. ಅವುಗಳು ನ್ಯೂ ಏಜ್ ಟೆಕ್ ಕಂಪನೀಸ್ ಅಂದ್ರೆ ಪೇಟಿಎಂ, ಝೊಮ್ಯಾಟೊ ಈ ರೀತಿ ಕಂಪನೀಸ್. ಇಲ್ಲಿ E V sales, Customer acquisition cost, life time value L T V ಇವುಗಳನ್ನ ಚೆಕ್ ಮಾಡ್ಕೊಳ್ಳೋದು ಬೆಟರ್ ಇಂಡಿಕೇಶನ್ ಅನ್ನ ಕೊಡುತ್ತೆ. ಇವನ್ನೆಲ್ಲ ನೋಟ್ ಮಾಡ್ಕೊಳ್ಳಿ. ಇನ್ ಕೇಸ್ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅನ್ನ ಅನಾಲಿಸಿಸ್ ಮಾಡ್ತಿದ್ದೀರಿ ಇನ್ವೆಸ್ಟ್ಮೆಂಟ್ಗೆ ಅಂದ್ರೆ ಇವುಗಳನ್ನ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಗ್ರೋತ್ ಚೆನ್ನಾಗಿರ್ಬೇಕು, ಜೊತೆಗೆ ವ್ಯಾಲ್ಯೂಯೇಷನ್ ಮೆಟ್ರಿಕ್ಸ್ ಅನ್ನ ಅರ್ಥ ಮಾಡ್ಕೊಳ್ಳಿಕ್ಕೂ ಕೂಡ ಸಹಾಯ ಆಗುತ್ತೆ. ಇನ್ನು ಹಾಸ್ಪಿಟಲ್ಸ್ ಅಂಡ್ ಹೋಟೆಲ್ಸ್ ಅಲ್ಲೂ ಕೂಡ ಅರ್ನಿಂಗ್ಸ್ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ due to seasonality, expansion cost ಇವುಗಳ ಕಾರಣಕ್ಕೆ. ಹಾಗಾಗಿ ಇಲ್ಲೂ ಕೂಡ E V EBITDA, occupancy rate, revenue per revenue per available room and bed ಇವುಗಳ ಮೇಲೆ ನಾವು ಇದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಸಿಮೆಂಟ್ ಸೆಕ್ಟರ್ ಅಲ್ಲಿ ಹೈ ಫಿಕ್ಸ್ಡ್ ಕಾಸ್ಟ್ ಇರುತ್ತೆ, earnings depend on volume, infra cycle ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ಸ್ ಆಗ್ತಿದೆ ಅನ್ನೋದ್ರ ಮೇಲೆ ಸಿಮೆಂಟ್ ನ ಡಿಮಾಂಡ್ ಡಿಪೆಂಡ್ ಆಗುತ್ತೆ. ಹಾಗಾಗಿ ಈ ಕಾರಣಕ್ಕೂ ಕೂಡ ಇಲ್ಲಿ ಪಿ ಫೇಲ್ ಆಗ್ಬೋದು. ಅದಕ್ಕೆ E V ton E V ton ಅಂತಂದ್ರೆ ಎಂಟರ್ಪ್ರೈಸ್ ವ್ಯಾಲ್ಯೂ ಪರ್ ಟನ್ ಅಂತ. Capacity utilisation, operating margin, debt to EBITDA ಈ ರೇಷಿಯೋಸ್ ಅನ್ನ ನಾವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ ಇಲ್ಲಿ ಇನ್ವೆಸ್ಟ್ ಮಾಡುವಂತ ಸಂದರ್ಭದಲ್ಲಿ. ಇನ್ನು ಯುಟಿಲಿಟೀಸ್, ಪವರ್, ಇನ್ಫ್ರಾ ಎಕ್ಸೆಟ್ರಾ ಬಂದ್ರೆ regulated pricing, high capex, stable cash flow ಇರುವಂತದ್ದು ಇಲ್ಲಿ. ಹಾಗಾಗಿ price to book, E V EBITDA, dividend yield ಹಾಗೆ ರೆಗ್ಯುಲೇಟೆಡ್ ಆರ್ ಒ ಇ ಇವುಗಳನ್ನ ಚೆಕ್ ಮಾಡ್ಕೊಂಡ್ರೆ ನಮಗೆ ಬೆಟರ್ ಇಂಡಿಕೇಶನ್ ಸಿಗುತ್ತೆ ಇನ್ಸ್ಟೆಡ್ ಆಫ್ ಪಿ ಇಲ್ಲಿ ಇನ್ವೆಸ್ಟ್ ಮಾಡುವಂತ ಸಂದರ್ಭದಲ್ಲಿ. ಇವಿಷ್ಟು ಸೆಕ್ಟರ್ಸ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡುವಾಗ ಪಿ ಮೇಲೆ ಡಿಪೆಂಡ್ ಆಗೋದು ಅಷ್ಟು ಸೂಕ್ತ ಆಗೋದಿಲ್ಲ. ಇನ್ಸ್ಟೆಡ್ ಈ ಮೆಟ್ರಿಕ್ಸ್ ಅನ್ನ ಬಳಸಿದ್ರೆ ಇದು ಬೆಟರ್ ರಿಸಲ್ಟ್ಸ್ ಅನ್ನ ಕೊಡುತ್ತೆ ನಮಗೆ. ಹಾಗಾಗಿ ಇನ್ ಕೇಸ್ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅಲ್ಲಿ ನೀವೇನಾದ್ರೂ ಪಿ ನೋಡ್ತಿದ್ದೀರಿ ಅಂತಂದ್ರೆ ಇನ್ನು ಮುಂದೆ ಪಿ ಅಷ್ಟೇ ಅಲ್ಲ, ಅದ್ರ ಜೊತೆ ಈ ರೇಷಿಯೋಗಳನ್ನ ನೋಡಿ ಇದರ ಮೇಲೆ ನೀವು ಡಿಪೆಂಡ್ ಆಗಬೇಕು ಡಿಸಿಷನ್ ತಗೊಳ್ಳಿಕ್ಕೆ. ಆಗ್ಲೇ ನಿಮ್ಗೆ ಪ್ರಾಪರ್ ಇಂಡಿಕೇಶನ್ ಸಿಗೋದು, ಯಾವ ಕಂಪನಿ ಹೇಗಿದೆ, ಗ್ರೋತ್ ಅಪರ್ಚುನಿಟಿ ಇದೆಯಾ, ಜೊತೆಗೆ ಇದರ ವ್ಯಾಲ್ಯೂಯೇಷನ್ ಎಷ್ಟಿದೆ, ಫೇರ್ಲಿ ವ್ಯಾಲ್ಯೂಡಾ, ಅಂಡರ್ ವ್ಯಾಲ್ಯೂಡಾ ಅಥವಾ ಓವರ್ ವ್ಯಾಲ್ಯೂಡಾ ಅನ್ನೋದನ್ನ ಡಿಸೈಡ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಹಾಗಾಗಿ ಇನ್ ಕೇಸ್ ಈ ರೇಷಿಯೋನ ಈ ಸ್ಟಾಕ್ ಗಳಲ್ಲಿ ಅಥವಾ ಈ ಸೆಕ್ಟರ್ ನ ಸ್ಟಾಕ್ ಗಳಲ್ಲಿ ಬಳಸ್ತಿದ್ರೆ ಇವತ್ತಿನಿಂದ ಅದನ್ನ ಬದಲಾಯಿಸ್ಕೊಳ್ಳಿ, ಈ ಮೆಟ್ರಿಕ್ಸ್ ಅನ್ನ ಬಳಸಲಿಕ್ಕೆ ಸ್ಟಾರ್ಟ್ ಮಾಡಿ. ಇನ್ನು ಕನ್ಕ್ಲೂಷನ್ಗೆ ಬಂದ್ರೆ ಓನ್ಲಿ ಪಿ ಮೇಲೆ ಡಿಪೆಂಡ್ ಆಗೋದು ಖಂಡಿತ ಯಾವತ್ತು ಸರಿಯಾಗಿ ನಿರ್ಧಾರವನ್ನ ತಗೊಳಕ್ಕೆ ಆಗೋದಿಲ್ಲ. ನಾನು ಈ ಹಿಂದೆ ಕೂಡ ಹೇಳಿದೀನಿ ಹಲವು ಸಲ, ಓನ್ಲಿ ಪಿ ಮೇಲೆ ಡಿಪೆಂಡ್ ಆಗಿ ಡಿಸೈಡ್ ಮಾಡಬಾರ್ದು. ಯಾಕಂದ್ರೆ ಗ್ರೋತ್ ಅಪಾರ್ಚುನಿಟಿ ಮೇಲೆ ಪಿ ಐ ಕೂಡ ಇರುತ್ತೆ. ಜೊತೆಗೆ ಈ ಸ್ಪೆಸಿಫಿಕ್ ಸೆಕ್ಟರ್ಸ್ ಅಲ್ಲಿ ನಾವು ಪಿ ನ ಅಪ್ಲೈ ಮಾಡೋದು ಕೂಡ ಅಷ್ಟೊಂದು ಒಳ್ಳೆ ಡಿಸಿಷನ್ಗೆ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಆ ಕಂಪನಿಯ ಬಿಸ್ನೆಸ್ಗೆ ಫಿಟ್ ಆಗುವಂತ ವ್ಯಾಲ್ಯೂಯೇಷನ್ ಮೆಟ್ರಿಕ್ಸ್ ಅನ್ನ ನಾವು ಅಪ್ಲೈ ಮಾಡಬೇಕಾಗತ್ತೆ, ಆಗ್ಲೇ ಸರಿಯಾದ ನಿರ್ಧಾರವನ್ನ ತಗೊಳ್ಳಿಕ್ಕೆ ಸಾಧ್ಯ ಆಗೋದು. ಹಾಗೆ ನಮ್ಗೆ ಸೆಕ್ಟರ್ ಸ್ಪೆಸಿಫಿಕ್ ನಾಲೆಡ್ಜ್ ಇದ್ರೆ ಮಾತ್ರ ಈ ರೀತಿಯ ವಿಷಯಗಳು ಗೊತ್ತಾಗೋದು. ಫಾರ್ ಎಕ್ಸಾಂಪಲ್, ನಾವು ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ನೋಡ್ತಿದೀವಿ ಅಂತಂದ್ರೆ ರಿಯಲ್ ಎಸ್ಟೇಟ್ ಅಲ್ಲಿ ಏನೆಲ್ಲ ಚೆಕ್ ಮಾಡಬೇಕು ಅನ್ನುವಂತ ಜ್ಞಾನ ಇರಬೇಕು. ಆಗ ಮಾತ್ರ ನಾವು ಬೆಟರ್ ಇನ್ವೆಸ್ಟ್ಮೆಂಟ್ ಡಿಸಿಷನ್ಸ್ ಅನ್ನ ತಗೊಳಕ್ಕೆ ಸಾಧ್ಯ ಆಗೋದು. ಹಾಗಾಗಿನೇ ನಾವು ಯಾವುದೇ ಸೆಕ್ಟರ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂದ್ರೆ ಅದಕ್ಕೆ ಮುಂಚೆ sector analysis ಅನ್ನ ಮಾಡಬೇಕು. ಅದರಲ್ಲಿ ಯಾವೆಲ್ಲ ರೇಷಿಯೋಸ್ ಅನ್ನ ನಾವು ಚೆಕ್ ಮಾಡಬೇಕು, ಯಾವೆಲ್ಲ ಬೆಟರ್ ಇಂಡಿಕೇಶನ್ಸ್ ಅನ್ನ ಕೊಡುತ್ತೆ, ಈ ಎಲ್ಲ ವಿಚಾರವನ್ನ ತಿಳ್ಕೊಂಡ್ರೆ ಖಂಡಿತ ನಮ್ಗೆ ಲಾಭ ಆಗುವಂತ ಚಾನ್ಸಸ್ ಹೆಚ್ಚಿರುತ್ತೆ, ನಷ್ಟ ಆಗುವಂತ ಚಾನ್ಸಸ್ ಕಡಿಮೆ ಆಗುತ್ತೆ. ಹಾಗಾಗಿ ನಾವ್ ಯಾವಾಗ್ಲೂ ವಿಷಯ ತಿಳ್ಕೊಳ್ಳೋ ಕಡೆ ಫೋಕಸ್ ಮಾಡಿದ್ರೆ ಖಂಡಿತ ಅರ್ನಿಂಗ್ ಆಟೋಮೆಟಿಕ್ ಆಗಿ ಆಗುತ್ತೆ. ತುಂಬಾ ಜನ ಅದನ್ನ ಮಾಡೋದಿಲ್ಲ, ಅರ್ನಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ, ಲರ್ನಿಂಗ್ ಇರೋದಿಲ್ಲ. ಲರ್ನಿಂಗ್ ಇಲ್ಲ ಅಂದ್ರೆ ಇವತ್ತು ಯಾವ್ದೋ ಒಂದು ರ್ಯಾಂಡಮ್ ಸ್ಟಾಕ್ ನಿಮ್ಗೆ ಲಾಭವನ್ನ ಕೊಡ್ಬೋದು, ಬಟ್ ಅದೇ ರೀತಿ ರ್ಯಾಂಡಮ್ನೆಸ್ ಪ್ರತಿ ಸಲ ಸಕ್ಸಸ್ ಅನ್ನ ಕೊಡೋದಿಲ್ಲ. ಪ್ರತಿ ಸಲ ಸಕ್ಸಸ್ ಸಿಗ್ಬೇಕು ಅಂತಂದ್ರೆ ನಿಮ್ಮ ಲರ್ನಿಂಗ್ ಚೆನ್ನಾಗಿರ್ಬೇಕು. ಲರ್ನಿಂಗ್ ಮಾಡಿ ಅರ್ನಿಂಗ್ ಆಗುತ್ತೆ ಅಂತ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ. ನೀವು ಹೆಚ್ಚು ಹೆಚ್ಚು ವಿಷಯ ತಿಳ್ಕೊಂಡಷ್ಟು ಖಂಡಿತ ಹೆಚ್ಚು ಹೆಚ್ಚು ಲಾಭವನ್ನ ಮಾಡ್ಬೋದು ಮಾರ್ಕೆಟ್ ಅಲ್ಲಿ. ಮಾರ್ಕೆಟ್ ಶಾರ್ಟ್ ಟರ್ಮ್ ಅಲ್ಲಿ ಕೆಳಗಡೆ ಬೀಳ್ಬೋದು, ಬಟ್ ಲಾಂಗ್ ರನ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡೇ ಮಾಡುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಹಾಗಾಗಿ ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮುಂದುವರಿಸಿ, focus on learning, earning automatic ಆಗಿ ಆಗುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಕೆಲವೊಂದು ರೇಷಿಯೋಸ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಹಿಂದಿನ ವಿಡಿಯೋನ ನೋಡಿ, last week video. In case fundamental analysis series ನ ಯಾವುದೇ ವಿಡಿಯೋ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಅಥವಾ ಕಳೆದ ವಾರದ ವಿಡಿಯೋ ನೋಡ್ಬೇಕಂದ್ರೆ ಪ್ಲೇ ಲಿಸ್ಟ್ಗೆ ಬನ್ನಿ. ಪ್ಲೇ ಲಿಸ್ಟ್ಗೆ ಬಂದ್ರೆ ಇಲ್ಲೇ ಇದೆ ನೋಡ್ಬೋದು, free course on fundamental analysis in Kannada. ಈ ಪ್ಲೇ ಲಿಸ್ಟ್ ಅಲ್ಲಿ ಎಲ್ಲ ವಿಡಿಯೋಸ್ ಸಿಗುತ್ತೆ, ಒಂದ್ಸಲ ನೋಡಿ. ಸಾಕಷ್ಟು ವಿಷಯಗಳನ್ನ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.